ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ನಿಮಗೆ ವಿಡಿಯೋ ಕೊನೆಯಲ್ಲಿ ಅಮ್ಮನವರದ ದರ್ಶನ ಆಗುತ್ತೆ. ಕೊನೆಯವರೆಗೂ ವಿಡಿಯೋನ ತಪ್ಪದೆ ನೋಡಿ. ಇವತ್ತು ನಾನು ಕೊಲ್ಲಾಪುರ ಶ್ರೀ ಮಹಾಲಕ್ಷ್ಮಿ ತಾಯಿ ದೇವಸ್ಥಾನಕ್ಕೆ ಹೋಗಿದ್ದೆ. ಒಂದು ಭ್ರಮೆಲೇ ಹೋಗಿದ್ದೆ. ಆಮೇಲೆ ನನಗೆ ವಾಸ್ತವ ಗೊತ್ತಾಯಿತು. ಏನಂದರೆ ಶನಿವಾರ ಯಾರೂ ಇರಲ್ಲ, ಲೇಟಾಗಿ ಹೋದರೆ ಆಯಿತು ಅಂದ್ಬಿಟ್ಟು ಲೇಟಾಗಿ 7:30ಗೆ ಎದ್ದು ಸ್ನಾನ ಮಾಡಿ ತಿಂಡಿ ತಿಂದು ಕೊಲ್ಲಾಪುರಕ್ಕೆ ಹೊರಟ್ವಿ. ಹೊರಟು ಅಲ್ಲಿ ತಲುಪಿದಾಗ ಸಮಯ 11:30 ಆಗಿತ್ತು. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಇದು ಮ್ಯಾಕ್ಸಿಮಮ್ 3 ಅವರ್ಸ್ ಅಂತೂ ತೊಗೊಂಡೇ ತೊಗೊಳುತ್ತೆ ಅಂತ. ಹಾಗೆ ಆಯಿತು. 11:30ಯಿಂದ 2:30ವರೆಗೂ ನಾವು ಕ್ಯೂಲಿದ್ವಿ. ಇದು ಒಳಗಡೆ ಆ್ಯಕ್ಚುಲಾಗಿ ಕ್ಯಾಮ್ರಾ ಅಲೋ ಇಲ್ಲ. ನಾನು ವೀಡಿಯೋಗೋಸ್ಕರ ಹೈಡ್ ಮಾಡಿಕೊಂಡು ವೀಡಿಯೋ ಮಾಡಿದೆ. ಇದು ಮಹಾಕಾಳಿ ಶ್ರೀ ದೇವತೆ, ಮತ್ತು ಹಾಗೆ ಇಲ್ಲಿ ಸರಸ್ವತಿ ದೇವರು ಕೂಡ ಇದ್ದಾರೆ. ಸಣ್ಣದಾಗಿ ಒಂದು ಗರ್ಭಗುಡಿಲಿಟ್ಟಿದ್ದಾರೆ ನೋಡಿ. ಲಾಸ್ಟಲ್ಲಿ ಇವರೇ ಮಹಾಲಕ್ಷ್ಮಿ ತಾಯಿ.